ಹಾಸನ ಜಿಲ್ಲೆ ಅರಸೀಕೆರೆಯ ವೀರಶೈವ ಲಿಂಗಾಯತ ಸಮಾಜದ ರುದ್ರಭೂಮಿ ಅಭಿವೃದ್ಧಿಗೆ ಟ್ರಸ್ಟ್ ನೋಂದಣಿ ಮಾಡಿದ್ದು, ಮೊಟ್ಟ ಮೊದಲ ಸಭೆಯನ್ನು ಆಯೋಜಿಸಲಾಗಿತ್ತು. ಟ್ರಸ್ಟ್ನ ಅಧ್ಯಕ್ಷ ಜೆಎಸ್ ಮುರುಗೇಂದ್ರಪ್ಪ ಮಾತನಾಡಿ, ವೀರಶೈವ ಲಿಂಗಾಯತ ಸಮಾಜ ಬಾಂಧವರು ಲಿಂಗೈಕ್ಯರಾದಲ್ಲಿ ಮುಕ್ತಿ ಕೊಡಲು ಒಂದು ಅವಕಾಶ ಇರಲಿಲ್ಲ. ಈಗ ಸಮಾಜದ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಮುಂದೆ ಬಂದಿದ್ದಾರೆ. ಹಿಂದೆ ಇದ್ದ ನಗರದ ಹೊರವಲಯದ ಗೇಜಿಹಳ್ಳಿ ಸಮೀಪ ಇರುವ ವಿಶಾಲ ಸ್ಥಳದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಟ್ರಸ್ಟ್ ವತಿಯಿಂದ ರುದ್ರಭೂಮಿ ಅಭಿವೃದ್ಧಿಪಡಿಸಲಾಗುವುದು ಅಂತ ತಿಳಿಸಿದರು. ಟ್ರಸ್ಟ್ನ ಕಾರ್ಯದರ್ಶಿ ಕಾಟಿಕೆರೆ ಉಮೇಶ್ ಮಾತನಾಡಿ, ಮಾಜಿ ಶಾಸಕ ಜಿವಿ ಸಿದ್ದಪ್ಪ ಅವರ ಅವಧಿಯಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೆಜಿಹಳ್ಳಿ ಸಮೀಪ ಐದು ಎಕರೆ ಜಮೀನು ಮಂಜೂರು ಮಾಡಲಾಗಿತ್ತು. ಇದೀಗ ಶಾಸಕ ಕೆಎಂ ಶಿವಲಿಂಗೇಗೌಡರ ಸಹಕಾರ ಹಾಗೂ ಸಮಾಜ ಬಾಂಧವರ ಸಹಕಾರದಿಂದ ರುದ್ರಭೂಮಿ ಅಭಿವೃದ್ಧಿ ಮಾಡಲು ಮುಂದಾಗಿದ್ದೇವೆ. ಮೂಲಸೌಕರ್ಯಗಳ ವ್ಯವಸ್ಥೆ ಮಾಡಲಾಗುವುದು ಅಂತ ತಿಳಿಸಿದರು.
ಅರಸೀಕೆರೆಯಲ್ಲಿ ನಮ್ಮ ಸಮಾಜದ ವತಿಯಿಂದ ಯಾರು ಅಕಸ್ಮಾತ್ ಲಿಂಗಾಯತರಾಯ್ತು ಅಂತಂದರೆ ಅವರಿಗೆ ಸರಿಯಾದ ಮುಕ್ತಿ ಕೊಡೋದಕ್ಕೆ ಒಂದು ಅವಕಾಶ ಇದ್ದಿದ್ದಿಲ್ಲ ಏನಿಲ್ಲ. ಈಗ ಇದನ್ನೆಲ್ಲ ನೋಡ್ಕೊಂಡು ನಾವು ಭಾಳ ದಿವಸದಿಂದ ಪ್ರಯತ್ನ ಪಟ್ಟ ಮೇಲೆ ಇವತ್ತು ಈ ಒಂದು ನಮ್ಮ ಶಾಸಕರ ಉತ್ತೇಜನದ ಮೇರೆಗೆ ನಮಗೆ ಈಗ ಕೈಗೂಡುವಂಥ ಸಂದರ್ಭ ಬಂದಿದೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲನೇ ಬಾರಿಗೆ ನಾನು ಶಾಸಕರನ್ನ, ಅರಸೀಕೆರೆ ಶಾಸಕರನ್ನ ಸ್ಮರಿಸ್ತೇನೆ. ಏನಪ್ಪ ಅಂತಂದರೆ, ನಮ್ಮ ಜನಾಂಗ ಸಾಕಷ್ಟಿದೆ ನಮ್ಮ ವೀರಶೈವ ಸಮಾಜ. ಆದರೆ ಏನಾಗಿದೆ ಅಂತಂದರೆ ಒಂದು ಒಗ್ಗಟ್ಟಿಲ್ಲ ನಮ್ಮಲ್ಲಿ. ಆ ಒಂದು ಕೊರತೆ ಕಾರಣದಿಂದ ಏನಾಯಿತು ಅಂತಂದರೆ ಇದುವರೆಗೂ ನಾವು ಯಾವ ರೀತಿಯೂ ಒಂದು ಇದು ಮಾಡೋದಕ್ಕೆ ಅವಕಾಶ ಆಗಲಿಲ್ಲ. ಈಗ ಆ ಒಂದು ಸುಸಂದರ್ಭ ಸುಸಂದರ್ಭ ಕೂಡ ಬಂದಿದೆ. ಎಲ್ಲರೂ ಈಗ ನೋಡಿ, ನಮ್ಮ ಇದರಲ್ಲಿ ಎಲ್ಲರೂ ಬಂದು ಕೈ ಜೋಡಿಸಿದ್ದಾರೆ. ಈಗ ನಾವು ಇದನ್ನ ಒಂದು ಉನ್ನತವಾದ ಒಂದು ಎಲ್ಲ ರೀತಿಯಲ್ಲೂ ಸೌಲಭ್ಯವಂತ ಇರ್ತಕ್ಕಂಥ ಒಂದು ರುದ್ರಭೂಮಿಯನ್ನು ಮಾಡಬೇಕು ಅಂತಂದೇಳಿ ಯೋಚನೆ ಮಾಡಿದಾಗ ನಮ್ಮ ಶಾಸಕರು ಹೇಳಿದರು, ಫಸ್ಟೇ ಅವರು ಹೇಳಿದರು, ನೀವು ಮಾಡ್ರಪ್ಪ, ಅದು ಏನು ಬೇಕಾದ್ರೂ ನಾನು ಎಲ್ಲ ರೀತಿ ಸಹಕಾರ ನಾನು ಮಾಡ್ತೀನಿ ಹಾಗೆ ಅಂತಂದೇಳಿ ಹೇಳಿದ್ದಾರೆ. ಇದಕ್ಕೆ ಫಸ್ಟ್ ಹೇಗೆ ಬಂತು ಏನು ಅಂತನ್ನೋದು ನಿಮಗೆಲ್ಲ ಗೊತ್ತಿದ್ದೇ ಇದೆ, ಅದನ್ನೇನು ಹೇಳೋಂಥದ್ದು ಏನಿದಿಲ್ಲ. ಹಿಂದೆ ಮಾಡ ಇದ ಹಿಂದಿನ ಕಾಲದಲ್ಲಿ ಇದು ಬಂದಿತ್ತು, ಆದರೆ ಕೆಲವೊಂದು ಕಾರಣಾಂತರದಿಂದ ಅದು ಅಭಿವೃದ್ಧಿ ಮಾಡೋದಕ್ಕೆ ಆಗಲಿಲ್ಲ ಏನಿಲ್ಲ. ಇತ್ತೀಚೆಗೆ ಯಾವಾಗ ನಮ್ಮ ಶಾಸಕರು ಒಂದು ಸ್ವಲ್ಪ ಇದು ಮಾಡಿದ್ದಾರೆ, ಈ ಒಂದು ಉಪಯೋಗಿಸ್ಕೊಂಡು ನಾವು ರುದ್ರಭೂಮಿಯನ್ನು ಒಂದು ಎಲ್ಲ ಬೇರೆ ಕಡೆ ಏನೇನು ಯಾರ್ಯಾರು ಯಾವ ರೀತಿ ಮಾಡಿದ್ದಾರೆ ಅಂತ ಎಲ್ಲ ನೋಡ್ಕೊಂಡು ಬಂದು ಅದೇ ರೀತಿ ಮಾಡಬೇಕು ಅನ್ನೋ ಒಂದು ಎಸ್ಟಿಮೇಷನ್ ಮಾಡ್ಕೊಂಡಿದ್ದೀವಿ. ಹೆಚ್ಚು ಕಮ್ಮಿ ಕೋಟ್ಯಾಂತರ ಗಟ್ಟಲೆ ಖರ್ಚಾಗ್ಬೋದು ಅನ್ನೋ ಒಂದು ಇದಿದೆ, ಉದ್ದೇಶ ಇದೆ. ಆಮೇಲೆ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂತಂದರೆ ಜನಾಂಗ ಜಾಸ್ತಿ ಇದ್ದೀವಿ, ಆದರೆ ನಮ್ಮಲ್ಲಿ ಇದು ಬಂದಿದ್ದಿಲ್ಲ ಅನ್ನಿಲ್ಲ. ಈಗ ಒಂದು ಬಂದಿದೆ, ಬಂದಿರಬೇಕಾದ್ರೆ ಈಗ ಅದನ್ನು ನಾವು ಉಪಯೋಗಿಸ್ಕೊಂಡು ಮುಂದಿನ ಕೆಲಸ ಕಾರ್ಯನ ಮಾಡೋಣ ಅಂತಂದೇಳಿ.
ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ರಿಜಿಸ್ಟರ್ಡ್ ಪತ್ರ ಮೂಲಕ ತಮಗೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ನಮ್ಮದು registered B K fifteen thirty four two twenty five twenty ಸಿಕ್ಸಲ್ಲಿ ನೋಂದಣಿ ಆಗಿದೆ. ಇಪ್ಪತ್ತೊಂದನೇ ತಾರೀಕು ನೋಂದಣಿ ಆಯಿತು. ಇನ್ನು ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಹೇಳಬೇಕು ಅಂದರೆ, ಎಲ್ಲ ಸ ನಮ್ಮ ಟ್ರಸ್ಟಿನ ಸದಸ್ಯರು ಹಿಂಗೆ ಕೂಡಿದಾಗ ಒಂದು ಎರಡು ಸಾವಿರದ ನಾಲ್ಕರಲ್ಲಿ ಜಿ ಸಿ ದಿವಂಗತ ಜಿ ಸಿದ್ದಪ್ಪರು ಮಂಜೂರಾತಿ ಮಾಡಿಸ್ಕೊಟ್ಟಿದ್ರು. ಅದು ರುದ್ರಭೂಮಿ ಹಾಗೇನೆ ಉಳಿದಿತ್ತು, ಅಭಿವೃದ್ಧಿ ಆಗಲಿಲ್ಲ. ಆ ಒಂದು ಕಾರಣದಿಂದ ಇತ್ತೀಚಿನ ಬೆಳವಣಿಗೆಯಲ್ಲಿ ಎಲ್ಲ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಮಾಡಬೇಕು, ಏನಾದ್ರು ಒಂದು ಅಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಅದಕ್ಕೆ ಹೊಂದ್ಕೊಂಡಂಥ ಒಂದು ಇದು ಮಾಡಬೇಕು ಅಂದರೆ ಸುಮ್ಮನೆ ಜನಗಳ ಭಾವನೆಯಲ್ಲಿ ನಾನು ಮಾಡಿದೆ ನೀನು ಮಾಡಿದೆ ಅನ್ನೋಕ್ಕಿಂತ ಒಂದು ಕಾರ್ಯಚಟುವಟಿಕೆ ಮಾಡಬೇಕು ಅಂದರೆ ಒಂದು ಟ್ರಸ್ಟ್ ರಿಜಿಸ್ಟರ್ಡ್ ಇದ್ದರೆ ಅದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ನೋಂದಣಿ ಮಾಡಾದ್ಮೇಲೆ ಮೊದಲನೇ ಇದರಲ್ಲಿ ಹೀಗೆ ಪ್ರಾರಂಭ ಉದ್ಘಾಟನೆ ಮಾಡಿ ತಮ್ಮನ್ನು ಸಹ ಆಹ್ವಾನಿಸಿದ್ದೀವಿ. ನಮ್ಮ ಟ್ರಸ್ಟಿನ ಉದ್ದೇಶ ಏನು ಅಂತಂದರೆ, ಮೊದಲು ಆ ಐದು ಎಕರೆ ಜಾಗನ ಅಭಿವೃದ್ಧಿಪಡಿಸುವುದು, ಮೂಲ ಮೂಲಭೂತವಾಗಿ ರಸ್ತೆ ಮತ್ತು ಸುತ್ತ ತಡೆಗೋಡೆ ನಿರ್ಮಾಣ ಮಾಡೋಕ್ಕೆ ಅಂತ ಒಂದು ಯೋಜನೆ ಕ್ರಮ ಕೈಗೊಂಡಿದ್ದೀವಿ. ಈ ಪಟ್ಟಣ ಪಂಚಾಯತಿನ ಇರ್ಬೋದು, ಗ್ರಾಮೀಣ ಗ್ರಾಮೀಣದಲ್ಲಿ ಸಾಮಾನ್ಯ ಬರಲ್ಲ, ಪಟ್ಟಣದಲ್ಲಿ ಜಾಸ್ತಿ ವೀರಶೈವರಿಗೆ ಅಲ್ಲಿ ವಾ ಹೋಗಿ ಬರೋಕ್ಕೆ ಒಂದು ವಾಹನದ ವ್ಯವಸ್ಥೆ ಮಾಡಬೇಕು ಏಕೈಕವಾಗಿ ಅನ್ನೋ ಒಂದು ಹಮ್ಮಿಕೊಂಡಿದ್ದೀವಿ ಉದ್ದೇಶನ. ಆಮೇಲೆ ಮಕ್ಕಳಿಗೆ ಇವತ್ತಿನ ವಿದ್ಯಾಭ್ಯಾಸದಲ್ಲಿ ಶೈಕ್ಷಣಿಕವಾಗಿ ಮಾಡಬೇಕು ಅಂತಲೂ ಸಹ ಕಾರ್ಯಕ್ರಮ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ.
ಗೊತ್ತಾಯ್ತು, ಗೊತ್ತಾಯ್ತು.
ಬಡ ಮಕ್ಕಳಿಗೆ ಇರ್ಬೋದು, ಯಾರೇ ಶೋಷಿತ ವರ್ಗಗಳಲ್ಲಿ ಯಾರೇ ಮುಂದೆ ಬಂದು ನಮ್ಮ ಟ್ರಸ್ಟಿಗೆ ನೋಂದಣಿ ಮಾ ಅವ್ರಿಗೆ ಮಾಹಿತಿನ ಕೊಟ್ಟರೆ ಅವರಿಗೆ ಸಂಪೂರ್ಣವಾಗಿ ಅಡ್ರೆಸ್ಸು ಇದೇ, ಕಚೇರಿ ಅಡ್ರೆಸ್ ಇದೇ ಇದೆ.
ಹೌದಾ? ಮಾಡ್ತೀನಿ ಹೌದು ಹೌದು, ಮಾಡ್ತೀನಿ. ನೀನು ಇಸ್ಕೊಂಡಿರು, ನೀನು ಇಸ್ಕೊಂಡಿರು, ಹಾಂ, ಇಸ್ಕೊಂಡಿರು.
ಅದಕ್ಕೆ ದೂರವಾಣಿ ಮೂಲಕನಾರು ಹೇಳಿದ್ರೆ ನಮ್ಮ ಟ್ರಸ್ಟಿನ ಸದಸ್ಯರೆಲ್ಲ ಸಹ ಸ್ಪಂದಿಸಬೇಕು ಅಂತಲೂ ಅದಕ್ಕೆ ನಿರ್ಣಯ ಆಗಿದೆ.
ಹೌದು ಹೌದು.
ಇದಕ್ಕೆ ಇತ್ತೀಚಿನ ನಮ್ಮ ಸನ್ಮಾನ್ಯ ಶಾಸಕರು ಅತಿ ಹೆಚ್ಚು ಅನುದಾನ ನಾನು ನೀಡ್ತೀನಿ, ಭಾನುವಾರ ದಿವಸ ಅವರು ಸಹ ವೀಕ್ಷಣೆಗೆ ಬರ್ತಾ ಇದ್ದಾರೆ.
ಸರಿ ಸರಿ ಸರಿ, ಓಕೆ, ಆಯಿತಪ್ಪ. ನೀರು ನೀರು ಮುಖ ಮೇಲೆ.
ಸ್ಮಶಾನಕ್ಕೆ ಏನೇನು ಬೇಕು ನಿಮ್ಮ ನೀಡ್ಸ್ ಅಂತ ಕೇಳಿದಾಗ, ಇಲ್ಲ ನಾನೇ ಬಂದ್ಬಿಡ್ತೀನಿ, ಏನು ತ್ವರಿತವಾಗಿ ಯಾವ್ಯಾವ ಆಗುತ್ತೋ ಅಷ್ಟನ್ನು ಮಾಡಿ ಅಂತ ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ನಿಮ್ಗೆ ಎಷ್ಟು ಅನುದಾನ ಬೇಕು ನಾನು ಸರ್ಕಾರದ ಮಟ್ಟದಲ್ಲಿ ಅಷ್ಟನ್ನು ಸಹ ನೀಡ್ತೀನಿ ಅಂತ ನಮಗೆ ಆಶಾ ಮನೋಭಾವವಾಗಿ ನೀಡಿದ್ದಾರೆ. ನಮ್ಮ ಉದ್ದೇಶ ಏನು, ನಮ್ಮ ಶೋಷಿತ ವರ್ಗದಲ್ಲಿದ್ದಾರೆ ಅವ್ರಿಗೂ ಸಹ ಬೇರೆ ಯಾರೇ ಬಂದ್ರೂ ಸಹ ಅವ್ರಿಗೆಲ್ಲ ನಮ್ಮ ಟ್ರಸ್ಟಿನ ಮೂಲಕ ಏಯ್ಟೀನ್ ಜಿ ನಮಗೆ ಯಾರು ದೈನಿಕ ಸಂಬಂಧದಲ್ಲೂ ಸಹ ಕೊಡ್ಬೋದು. ಅದಕ್ಕೆ ಎಲ್ಲ ಮಕ್ಕಳಿಗೂ ಸಹ ನಮ್ಮಲ್ಲಿ ಏನು ಸಹಕಾರ ನೀಡಬೇಕು, ಇನ್ನು ಮುಂದಿನ ದಿನದಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅವನ್ನೆಲ್ಲ ಮಾಡಬೇಕು ಅಂತ ಒಳ್ಳೊಳ್ಳೆ ಉದ್ದೇಶ ಇಟ್ಕೊಂಡಿದ್ವಿ. ತಮ್ಮ ಪತ್ರಿಕೆ ಮೂಲಕ ನಾನು ನಿಮಗೆ ಮನವಿ ಮಾಡ್ತೀನಿ.
ವರದಿ ಚಂದ್ರು ಯಾದವ್, ಅರಸೀಕೆರೆ.